ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ ಸರ್, ಇದೊಂದು ಓಮಿನಿ ಅಲ್ಲ ಗಾಡಿ?
ಹಾಂ, ಹೌದು ಸರ್, ಓಮ್ನಿ ಗಾಡಿ ಸರ್.
ವೈಟ್ ಕಲರ್ದು?
ವೈಟ್ ಕಲರ್, ಹಾಂ ಸರ್.
ಎಷ್ಟು ಮಾಡಲ್ ಇದು?
ಇದು model 2010 sir.
Owner ಎಷ್ಟಾಗಿದ್ದಾರೆ?
Owner fourth sir, fourth owner.
Owner ನಾಲ್ಕು ಐದು ಓನರ್ ಅಂತ ಇದೆಯಲ್ಲ RC ಕಾರ್ಡಲ್ಲಿ?
ಹಾಂ, ಹೌದು, ಮೋಸ್ಟ್ಲಿ ಐದಾರು, ನಾನು ನೋಡಿಲ್ಲ, ಚೆಕ್ ಮಾಡಿಲ್ಲ ಕರೆಕ್ಟಾಗಿ.
ಹಾಂ ಹಾಂ ಐದು ಓನರ್ ಆಗಿದ್ದಾರೆ.
ಫಿಫ್ತ್ ಓನರ್ ಇರ್ಬೇಕು ಸರ್. ಹಾಂ ಸರ್.
ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ ಅದು?
ಹಾಂ, ಎಲ್ಲ ರನ್ನಿಂಗ್ ಐತೆ ಸರ್, ಡಾಕ್ಯುಮೆಂಟ್ಸ್.
ಲೋನ್ ಏನಾರು ಐತೆ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ ಸರ್.
ಲೋನ್ ಏನೇ ಇಲ್ಲ?
ಲೋನ್ ಇಲ್ಲ, ಏನಿಲ್ಲ ಸರ್.
ಗಾಡಿ ರೀಡಿಂಗ್ ಹಾಕಿರೋದು ಎಷ್ಟಿದು?
ರನ್ನಿಂಗ್ ಆಗಿರೋದು 98 ಆಗಿದೆ ಸರ್. 97 ಸಮಥಿಂಗ್ ಇತ್ತು, ಈಗ 98 ಆಗಿದೆ ಸರ್.
98 ಹೊಡಿದೆಯಾ?
ಹಾಂ, 98,000 ನೋಡಿ ಸರ್.
ಟೈರ್ಗಳನ್ನು?
ಟೈರ್ ಎಲ್ಲ ಐತೆ ಸರ್, ಟೈರ್ ಎಲ್ಲ 75-80% ಐತೆ ಸರ್ ಟೈರ್.
ಇಂಜಿನ್ ಚೆನ್ನಾಗಿದೆ ಗಾಡಿ? ಇಂಜಿನ್ ಕಂಡೀಷನ್?
ಏನು ಸರ್?
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿ?
ಇಂಜಿನ್ ಚೆನ್ನಾಗಿದೆ ಸರ್, ಒಳ್ಳೆ condition, good condition sir, engine.
ಹ್ಞೂ ಹ್ಞೂ 90 ಹೊಡಿದೆಯಾ ಗಾಡಿ?
ಹಾಂ, 98,000 ಹೊಡೆ ಸರ್ ಗಾಡಿ.
ಇದು ಎಷ್ಟು ಸೀಟರ್ ವೆಹಿಕಲ್?
ಹಾಂ, 8 ಸೀಟರ್ ಸರ್, ಓಮ್ನಿ ಗಾಡಿ, 8 ಸೀಟರ್ ವೆಹಿಕಲ್.
8 ಸೀಟರ್?
ಹಾಂ sir, 8 seater.
LPG ಏನಾದ್ರು ಫಿಟೆಡ್ ಐತಾ ಗಾಡಿ ಒಳಗಡೆ?
LPG fitting ಐತೆ ಸರ್, ರನ್ನಿಂಗ್ ಐತೆ, ನಾವು ಯೂಸ್ ಮಾಡಿಲ್ಲ ಸರ್ ಅದನ್ನು.
ಅದು ಬಟ್ ರನ್ನಿಂಗ್ ಇದೆಯಾ?
ರನ್ನಿಂಗ್ ಐತೆ ಸರ್, ನಾವು ಯೂಸ್ ಮಾಡಿಲ್ಲ ರೀ, ಪೆಟ್ರೋಲ್ ಅಷ್ಟೇ ಯೂಸ್ ಮಾಡ್ತೀನಿ ರೀ.
ನೀವೇನು ಯೂಸ್ ಮಾಡ್ತಾ ಇಲ್ಲ? ಬಟ್ ಫಿಟ್ಟಿಂಗ್ ಇದೆಯಾ ಅದು?
ಯೂಸ್ ಮಾಡ್ತಾ ಇಲ್ಲ ಸರ್. ಫಿಟ್ಟಿಂಗ್ ಐತೆ ಸರ್, ಈಗಲೂ LPG ಹಾಕೊಂಡು ಓಡಿಸ್ಬೋದು ಗಾಡಿನ.
ಫಿಟ್ಟಿಂಗ್ ಕಂಪ್ನಿ ಫಿಟೆಡ್ ಅದು?
ಹಾಂ, ಇಲ್ಲ, ಹೊರಗಡೆಯಿಂದ ಫಿಟ್ಟಿಂಗ್ ಮಾಡ್ತೀವಿ ಸರ್.
ಹೊರಗಡೆ ಮಾಡಿಸ್ಕೊಂಡಿರೋದು?
ಹಾಂ ಸರ್.
ಓಕೆ ಓಕೆ ಗಾಡಿ ಡೆಂಟು ಸ್ಕ್ರ್ಯಾಚಸ್ ಏನಿಲ್ಲಲ್ಲ ಗಾಡಿಯಲ್ಲಿ?
ಸ್ವಲ್ಪ ಇದೆ ಸರ್, ಮೊನ್ನೆ ಒಂದು ಸ್ವಲ್ಪ ಇತ್ತು, ಸ್ವಲ್ಪ ಸ್ಕ್ರ್ಯಾಚ್ ಇದೆ ಸರ್.
ಹ್ಞೂ ಹ್ಞೂ ಅದೇ minor?
ಹಾಂ ಸರ್, ಅದನ್ನ ಅಷ್ಟೇ Minor sir, minor.
ಹ್ಞೂ ಲೊಕೇಶನ್ ಎಲ್ಲಿ ಬರ್ತದಣ್ಣ ಗಾಡಿ?
Location Koppal district, Kushtagi ತಾಲೂಕಲ್ಲಿ ತಾವರಗೆರೆ ಅಂತ ಇದೆ ಸರ್ ಊರು, ತಾವರಗೆರೆಯಲ್ಲಿ ಇದೆ ಸರ್ ವೆಹಿಕಲ್.
ಹಾಂ. ಕುಷ್ಟಗಿಯಿಂದ ಎಷ್ಟು ಕಿಲೋಮೀಟರ್ ಆಗ್ತದೆ?
ಕುಷ್ಟಗಿಯಿಂದ 25 kilometre sir.
25 kilometre.
ಹಾಂ ಸರ್.
ಈಗ ಎಷ್ಟು ಹೇಳ್ತೀರಣ್ಣ ಗಾಡಿಗೆ ರೇಟು?
ಸರ್, ಅದು ನಾನು 180 ಹೇಳ್ತಾ ಇದ್ದೀನಿ ಸರ್.
ಹ್ಞೂ.
ನಿಮ್ಮ ಯೂಟ್ಯೂಬ್ ಚಾನಲ್ ಬಂದ್ರಪ್ಪ ಅಂದರೆ ಲಾಸ್ಟ್ 1.5 ಇಲ್ಲ 1.45 ಕೊಡ್ತೀನಿ ಸರ್.
1.45?
ಹಾಂ ಸರ್, 1.45 ಕೊಡ್ತೀನಿ ಸರ್.
1,45,000 ಫೈನಲ್ ಮಾಡ್ಕೊಡ್ತೀರಾ?
ಹಾಂ, ಫೈನಲ್ ಮಾಡಿಕೊಡ್ತೀನಿ ಸರ್.
ರೇಟ್ ಫೈನಲ್?
ಹಾಂ ಸರ್.
ಹ್ಞೂ, ಓಕೆ ಓಕೆ ಆಯಿತು, ಕಳ್ಸ್ಕೊಡ್ತೀವಿ ನಮ್ಮ ಕಡೆಯಿಂದ. ನಮ್ಮ ಕಡೆಯಿಂದ ಬಂದರೆ ಸ್ವಲ್ಪ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ ಸರ್, ಬರಲಿ ಸರ್. ಓಕೆ ಓಕೆ ಸರ್, ಅಷ್ಟೇ ಮಾಡ್ತೀನಿ.